ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ, ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಈ ದೇವ ಬಸವೇಶ್ವರ, ನಿನ್ನ ಬಾಳಿನಲ್ಲಿ ಎಂಥ ಕಷ್ಟಗಳು ಬಂದ್ರು ಅದನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆ ತಂದೆ. ಚಿಕ್ಕ ವಯಸ್ಸಿನಲ್ಲಿ ತಾಯಿಯನ್ನು ಕಳೆದುಕೊಂಡು ತಪ್ಪಲಿಯಾಗಿದ್ದೆ. ನನ್ನ ಚಿಕ್ಕ ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ದಾನೆ ನನ್ನನ್ನು. ನನಗೆ ಯಾವ ದುರ್ಗತಿಯನ್ನು ಕೊಡದೆ ಅವನನ್ನು ಚೆನ್ನಾಗಿ ನೋಡ್ಕೊ ತಂದೆ. ತಂದೆ, ನನಗೆ ಬೇಗ ಮದುವೆ ಮಾಡಿ ಈ ಮನೆಗೆ ಒಳ್ಳೆಯ ಅತ್ತಿಗೆ ಬರಲೆಂದು ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆ, ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ.
ತಂಗಮ್ಮ, ನಿಂದೇಂಗಮ್ಮ ದೇವರ ಪೂಜೆ? ಹಾ, ಇವತ್ತು ಯಾವ ತಂಗಿ?
ಯಾಕಣ್ಣ ಹೀಗೆ ಮಾತನಾಡುತ್ತಿ? ಇವತ್ತು ಸೋಮವಾರ ಅಲ್ವೇ, ಬಸವೇಶ್ವರ ಪೂಜೆ ಅಲ್ವೇ? ಬಾ ಅಣ್ಣ, ನಿನ್ಗೆ ಅಕ್ಷತೆ ಹಂಚಿ ಬೇಗ ಈ ಮನೆಗೆ ಒಬ್ಬ ಒಳ್ಳೆ ಅತ್ತಿಗೆ ಬರಲೆಂದು ಬಸವೇಶ್ವರ ಪ್ರಸಾದವನ್ನು ಕೊಡುತ್ತೇನೆ.
ಆಯ್ತು, ಕೊಡು ತಂಗಿ. ನಿನ್ನ ಹಣಿಯಲ್ಲಿ ಶೋಭಿಸಬೇಕಾದ ಮುತ್ತೈದೆಯ ಕುಂಕುಮ ತಿಲಕವನ್ನು ಇಲ್ಲದಿರುವುದನ್ನು ಕಂಡು ನನ್ನೆದೆಗೆ ಸಿಡಿಲು ಬಡಿದಂತಾಯಿತಮ್ಮ. ನಿನ್ನ ವಾರಿಕೆಯ ಗೆಳತಿಯರೆಲ್ಲ ನೆಚ್ಚಿನ ಲಲ್ಲನ ಕೂಡ ಸಂಸಾರ ಮಾಡುವುದನ್ನು ಕಂಡು ನನಗೆ ತುಂಬಾ ವ್ಯಥೆ ಆಗ್ತಾ ಇದೆಯಮ್ಮ. ತಂಗಿ, ನೀನು 8 ವರ್ಷದವಳಿದ್ದಾಗಲೇ ತಾಯಿ ಅಕಾಲ ಮರಣಕ್ಕೆ ತುತ್ತಾದಳು. ತಂದೆಯವರು ಕೂಡ ತಾಯಿಯ ಚಿಂತೆಯಲ್ಲಿ ನೆರಳಿ ಹಾಸಿಗೆ ಹಿಡಿದು ಮರು ವರ್ಷದಲ್ಲಿ ಶಿವನ ಸಾನ್ನಿಧ್ಯ ಸೇರಿದರಮ್ಮ. ಅಂದಿನ ಹಿಡಿದು ಇಂದಿನವರೆಗೂ ನಿನ್ನ ತಮ್ಮ ಸೋಮಶೇಖರನ್ನ ಜೋಪಾನ ಮಾಡುತ್ತಾ ಬಂದೆ. ಆದರೆ ನಾವೊಂದು ಬಗೆದರೆ ಆ ವಿಧಿ ಒಂದು ಬಗೆಯಿತಮ್ಮ ನಮ್ಮ ಬಾಳು.
ಅಣ್ಣ, ಈಗೇನಾಯ್ತಣ್ಣ? ನನ್ನ ಅದೃಷ್ಟಕ್ಕೆ ಯಾರೇನು ಮಾಡೋದು ಅಣ್ಣ?
ಇನ್ನೇನಾಗ್ಬೇಕಮ್ಮ, ಇನ್ನೇನಾಗ್ಬೇಕಮ್ಮ? ನಿನ್ನನ್ನು ಈ ಊರ ಅನಂತಪ್ಪನವರ ಮಗ ನಾಗರಾಜನಿಗೆ ಮದುವೆ ಮಾಡಿಕೊಳ್ಳಲು ಹೇಳಿದರು. ಆದರೆ ನಮಗೂ ಒಬ್ಬಳೆ ತಂಗಿ, ನಿನ್ನ ಬಾಳು ಬಂಗಾರವಾಗಲೆಂದು ಆಶಿಸಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರಿ ಎರೆದು ಕೊಟ್ಟರೆ ಆ ದೇವರ ದೃಷ್ಟಿಯಲ್ಲಿ ನಿನ್ನ ಸಂಸಾರ ಸಾಗಿಸುವುದು ಬೇಡವಾಯಿತು. ನಿನ್ನ ಮಾಂಗಲ್ಯದ ಸೂತ್ರವನ್ನು ಕಸಿದುಕೊಂಡು ಬಿಟ್ಟಿತ್ತಮ್ಮ ವಿಧಿ.
ಹೌದಣ್ಣ, ನಾನು ಮುತ್ತೈದೆಯಾಗೋದು ಆ ದೇವರಿಗೆ ಇಷ್ಟವಿಲ್ಲ ಅಂದ್ರೆ ನೀನಾದ್ರೂ ಏನು ಮಾಡೋದನ್ನ? ನನ್ನ ಅದೃಷ್ಟಕ್ಕೆ ಯಾರೇನು ಮಾಡಲು ಸಾಧ್ಯ ಅಣ್ಣ? ನೀನಾದ್ರೂ ಒಂದು ಒಳ್ಳೆ ಕನ್ಯೆಯನ್ನು ನೋಡಿ ಮದುವೆ ಮಾಡ್ಕೋಣ.
ಹೌದು ತಂಗಿ, ನೀನು ಹೇಳುವುದು ಸರಿಯಮ್ಮ. ಆದರೆ ಈ ಜನ ಏನೆಂದಾಡಿಕೊಳ್ಳುತ್ತಾರೆ ಗೊತ್ತೇನಮ್ಮ? ವಯಸ್ಸಿಗೆ ಬಂದ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ತಾವು ಮದುವೆ ಮಾಡಿಕೊಂಡು ಹೆಂಡತಿಯ ಮೋಹ ಪಾಸಕ್ಕೆ ಬಿದ್ದ ಇವನ್ ಯಾವ ಬುದ್ಧಿವಂತ? ಜನರು ಜರಿಯುತ್ತಾರೆ ತಂಗಿ. ನಿನ್ನ ಮರು ಮದುವೆ ಮಾಡುವವರೆಗೂ ನಾನು ಮದುವೆ ಮಾಡಿಕೊಳ್ಳುವುದಿಲ್ಲ. ಹೋಗು ತಂಗಿ. ಇಂದು ನಿನ್ನ ಚಿಕ್ಕಣ್ಣ ಮೈಸೂರಿನಿಂದ ವಿದ್ಯಾಭ್ಯಾಸ ಮುಗಿಸಿ MA ಪಾಸಾಗಿ ಬರುವನಿದ್ದಾನೆ. ಹಾ, ಅವನಿಗೆ ಸಿಹಿ ಊಟದ ವ್ಯವಸ್ಥೆ ಮಾಡು. ಹೋಗಮ್ಮ, ಹೋಗು.
ಅಣ್ಣ, ಇವತ್ತು ಬಸವೇಶ್ವರ ವಾರವಲ್ವ, ಆಗ್ಲೇ ಸಿಹಿ ಅಡಿಗೆ ಮಾಡಿದ್ದೇನೆ ಅಣ್ಣ.
ಓ, ಅದು ನೋಡ್ ತಂಗಿ, ಸೋಮಶೇಖರ ಬಂದೇ ಬಿಟ್ಟ.
ಆಶೀರ್ವಾದ ನಿನ್ನ ಸೋದರನಿಗೆ.
ಏನು ಸೋಮು, ನೀ ಹೋದ ಕೆಲಸ ಹಣ್ಣು ಕಾಯೋ?
ಏನಣ್ಣ ನಿನ್ನ ಮಾತಿನ ಅರ್ಥ?
ಅದೇನ ನಿನ್ನ ಪರೀಕ್ಷೆಯ ಫಲಿತಾಂಶ ಪಾಸ್ ಫೇಲ್ ಅಂತ ಕೇಳ್ತಾ ಇದ್ದಾನೆ.
ತಂಗಿ ಹೇಳಿದಂತೆ ನಾನು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿ ಬಂದಿದ್ದೀನಣ್ಣ. ನಿನಗೆ ಶೀಟ್ ಹಂಚಿ ಆಶೀರ್ವಾದ ಪಡೆಯಲು ಬಂದಿದ್ದೀನಿ. ನೀನು ತೆಗೆದುಕೊಮ್ಮ ಶೀಟು.
ಅಣ್ಣ, ಬರೀ ಸ್ವೀಟ್ ಹಂಚಿದ್ರೆ ಏನಾಯ್ತಣ್ಣ? ಅಣ್ಣ, ನೀನು ನೌಕರಿ ಪಡೆದು ದೊಡ್ಡ ಸಾಹೇಬನಾಗಿ ಅತ್ತಿಗೆ ನೀನು ಈ ಮನೆಗೆ ಕಾರ್ನಲ್ಲಿ ಬರುವಂತೆ ಆಗ್ಬೇಕಣ್ಣ.
ಅದೇಕಮ್ಮ, ಅಣ್ಣನ ಮದುವೆಯಾಗಿ ಅತ್ತಿಗೆ ಮನೆಗೆ ಬಂದ ಮೇಲೆ ಮಂಗಳ ಗೌರಿ ಅಂತ ಮನೆ ಬೆಳಗಲ ಬಂದು ಮುದ್ದಾದ ಎರಡು ಮಕ್ಕಳು ಹೆತ್ತಾಗ ನನ್ನ ಮದುವೆ. ನನಗೊಂದು ಒಳ್ಳೆಯವರ ಸಿಕ್ಕರೆ ನಿನ್ನನ್ನು ಮರುಮದುವೆ ಮಾಡುತ್ತೇನೆ. ನೀನೇ ಒಳ್ಳೆಯ ಒಂದು ಹೆಣ್ಣು ಎತ್ಕೊಡಮ್ಮ, ಅದನ್ನೇ ನಾನು ಮಾಡಿಕೊಳ್ಳುತ್ತೇನೆ. ಆ ಹೋಗ್ಲಿ ನೋಡಮ್ಮ, ನಿನಗೆ ಹೊಸ ಸೀರೆ, ಜಂಪರ್, ಹೂ ಬೆಳಿತಿದ್ದೀನಿ. ಇದನ್ನು ಉಟ್ಟಿಕೊಂಡು ನಿನ್ನ ಗೆಳತರಿಗೆ ನಾನು ಪಾಸಾದ ಸುದ್ದಿ ತಿಳಿಸಿ ಸ್ವೀಟ್ ಹಂಚಿ ಬಾರಮ್ಮ.
ಅಣ್ಣ, ನಾನು ಕುಂಕುಮ ಹಚ್ಚುವಂತಿಲ್ಲ, ಬಳೆ ತೊಡುವಂತಿಲ್ಲ, ಹೊಸ ಸೀರೆ ನೋಟಿ ವಾರ್ಗಿಯವರ ಜೊತೆ ಮಾತನಾಡುವ ಹಾಗಿಲ್ಲ. ನಾನು ವಿಧವೆ ಅಂತ ಜನರು ಆಡಿಕೊಳ್ತಾರೆ. ಮದುವೆಯಾದ ಮೊದಲ ದಿನವೇ ಗಂಡನನ್ನು ಬರೆ ತಗೊಂಡು ಮಾರಿ ಅದೃಷ್ಟ ಹೀನ ಎಂದು ಹೀಯಾಳಿಸುತ್ತಾರೆ ಅಣ್ಣ.
ನೋಡು ತಂಗಿ, ನೋಡು ತಂಗಿ, ಈ ಜನ ಹೇಗಿದ್ದರೂ ಆಡಿಕೊಳ್ಳುತ್ತಾರಮ್ಮ, ನಾವು ಅದಕ್ಕೆಲ್ಲ ಕಿವಿ ಕೊಡಬಾರದು. ಹಾ ಸರಿ ಬಾವಿಲಿ ನೋಡು, ನಿನಗೆ ಒಂದು ಒಳ್ಳೆಯ ನೌಕರಿ ಸಿಕ್ಕ ನಂತರ ತಂಗಿಗೆ ಒಂದು ನೀನೇ ಒಳ್ಳೆ ವರ ಹುಡುಕು. ಇಬ್ಬರು ಸೇರಿ ಅದ್ದೂರಿಯಾಗಿ ಮದುವೆ ಮಾಡಿಕೊಡೋಣ. ಅಲ್ಲಿವರೆಗೂ ನಾನು ಮಾತ್ರ ಮದುವೆ ಮಾಡಿಕೊಳ್ಳುವುದಿಲ್ಲ, ತಿಳಿಯುತ್ತೆ?
ನೀನು ಅಣ್ಣನಷ್ಟೇ ಅಲ್ಲ, ಸಾಕ್ಷಾತ್ ದೇವ ಮಾನವ. ನಿನ್ನ ಆಶೀರ್ವಾದ ನನಗೆ ಒಂದಿರಲಣ್ಣ. ಎಂತ ಪ್ರಸಂಗ ಬಂದ್ರು ನಾ ನೌಕರಿ ಸೇರಿದ ಮೇಲೆ ತಂಗಿ ಮದುವೆ ಮಾಡೋಣಂತೆ. ಆಗ ನನ್ನ ತಂಗಿ ಮಾವ ನಗುನಗುತ್ತಿ ಇರಬೇಕು.
ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಡಲಿ, ಬಾಳು ಹಾಯಾಗಲಿ. ನನ್ನ ಬಂಗಾರ, ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ನೀನು ಈ ಗೆದ್ದು, ದೈವ ತಂದಂತವರ ನೀನು ಈ ಗೆದ್ದು, ನನ್ನ ಬಂಗಾರ, ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸೀರೆ ಉಡಿಸಿ ನಾನು ನೆನೆವೆ, ಕುಂಕುಮ ಅಕ್ಷತೆ ಹಾಕಿ ಹೂವ ಮುಡಿಸಿ ನಾಮಯ್ಯ ಮರೆವೆ. ತಂಗಿ ನಿನ್ನ ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಜೋಗುಳ ಹಾಡಿ ಪಟ್ಟಕ್ಕೆ ಕುಳಿತು ಗಾಳಿ ಬೀಸುವೆ, ನಿನಗೆ ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು, ಕೋಟದಲ್ಲಿ ಮೆರವಣಿಗೆ ಮಾಡಿ ಹರಿಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು.
ನಡಿ ತಂಗಿ, ನನಗೆ ಅಣ್ಣನೇ ಬಹಳ ಹಸಿವಾಗಿದೆ. ಅಣ್ಣನೇ ನನಗೆ ಊಟ ಬಳಸಿ ನಡೆಯವ.
ಬನ್ನಿ ರಣ, ಹೋಗೋಣ. ಬಿಸಿ ಬಿಸಿ ಅಡಿಗೆ ಮಾಡುತ್ತೀನಿ, ಊಟ ಮಾಡೋರಂತೆ.